ಕಾರ್ ಒಂದು ಬೈಕ್ ಒಂದು ಗುದ್ದಿರೋದು. ಬೈಕ್ ಒಂದು ಬಿದ್ದಿದ್ದಾನೆ ಅಲ್ಲಿ. ತಲೆಯಲ್ಲಿ ಪಾಪ ಹೆಲ್ಮೆಟ್ ಇತ್ತು ನೋಡಿ ಯಾವ ಥರ ಆಗಿದೆ. ಇಲ್ಲೇ ಬಿದ್ದಿರೋದು ಬೈಕ್ ಅದು. ಚರ್ಚೆ ಮಾಡ್ತಾರೆ, ತಗೊಂಡು ಹೋಗೋದು ಬಿಟ್ಟು ಚರ್ಚೆ ಮಾಡ್ತಾರೆ ನೋಡಿ. ಕ್ಯಾ ಚಾಯ್ ಹೈ ಭಯ್ಯ? ಚಾಯ್ ಕಿತ್ನಾ ಗಿನ್ತಿ ಕರ್ ರೇ ಬಾವ್. ಪಾರ್ಕಿಂಗಲ್ಲೇ ಇದ್ದೀನಿ, ಯಾವುದೇ ಲೋಡ್ ಸೆಟ್ ಆಗಿಲ್ಲ ಇದುವರೆಗೂ. ನೋಡೋಣ ಯಾವುದಾದ್ರು ಲೋಡ್ ಸೆಟ್ ಆಗುತ್ತೆ. ಪಕ್ಕದಲ್ಲಿ ಹೊಸದಾಗಿ ಅಶೋಕ್ ಲೇಲ್ಯಾಂಡ್ ಬಾಸ್ ಬಂದಿದೆ, ಅದ್ರ ಒಳಗಡೆ ಎಲ್ಲ ಕೂತು ನೋಡೋಣ ಯಾವ ಥರ ಇದೆ ಅಂತೇಳಿ. ನಾನು ಇದು ಹಾಕಿದ್ರೆ ಹೈ, ಹಾಂ
ಇದು ಹೈ, ಇದು ಹಾಕಿದ್ರೆ ನಾರ್ಮಲ್. ಸ್ವಲ್ಪ ಸ್ವಲ್ಪ ಕಮ್ಮಿ.
ಇದು ಒಳ್ಳೆ ನಾರ್ಮಲಲ್ಲೇ ಒಳ್ಳೇದಿದೆ.
ಹಾಂ, ನಾರ್ಮಲಲ್ಲಿ ಒಳ್ಳೆ.
ಹಾಂ, ನಾರ್ಮಲಲ್ಲೇ ಒಳ್ಳೆ. ಹತ್ರ ಕೂತಿದ್ದೀನಿ, ಯಾವುದೇ ಒಂದು ಲೋಡ್ ಇದುವರೆಗೂ ಸೆಟ್ ಆಗಿಲ್ಲ. ಬಂದ ಲೋಡಿಗೆ ಬಾಡಿಗೆ ಕಮ್ಮಿ, ತಗೊಂಡೋಗಿ ಏನೂ ವರ್ಕೌಟ್ ಆಗಲ್ಲ. ಅದಕ್ಕೆ ಆಫೀಸ್ ಹತ್ರ ಸುಮ್ಮನೆ ಕೂತಿದ್ದೀನಿ. ಯಾವುದಾದ್ರೂ ಅದಕ್ಕೆ ಯಾವುದೇ ಲೋಡ್ ಆಗಿಲ್ಲ. ನೋಡೋಣ ಇವತ್ತಿನ ಕತೆ ಗೋವಿಂದ, ಯಾವಾಗ ಲೋಡ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾಳೆ ನೋಡಬೇಕು, ನಾಳೆ ಏನಾದರೂ ಮಾಡಬೇಕು.
ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಟ್ರಕ್ ಸಂಚಾರಿ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೇ ಇರಲಿ.
ಒಂದು ಆಕ್ಸಿಡೆಂಟ್ ಆಯಿತು ಪಾಪ ನೋಡಿ. ಕಾರ್ ಒಂದು ಬೈಕ್ ಒಂದು ಗುದ್ದಿರೋದು. ಬೈಕ್ ಒಂದು ಬಿದ್ದಿದ್ದಾನೆ ಅಲ್ಲಿ. ಲೈವ್ ಇವಾಗ ಆಗಿರೋದು ಎಷ್ಟು. ಫುಲ್ ಜನ ಎಲ್ಲ ಸೇರಿದೆ ನೋಡಿ. ಒಳ್ಳೆ ಏಟಾಗಿದೆ ಅಂತ ಗೊತ್ತಿಲ್ಲ ಬೈಕ್ ಒಂದು. ಪಾಪ ಹೊರಲಾಡ್ತಾ ಇದೆ ನೋಡಿ. ಅಯ್ಯೋ, ಎತ್ತಿ ಆಸ್ಪತ್ರೆ ತೊಗೊಂಡೋಗ್ಬಿಟ್ಟಲ್ಲಿ ನಮ್ಗೆ ಗಾಡಿ ಬಿಟ್ಟು ಹೋಗೋಕ್ಕಾಗಲ್ಲ. ತಲೆಯಲ್ಲಿ ಪಾಪ ಹೆಲ್ಮೆಟ್ ಇತ್ತು ನೋಡಿ ಯಾವ ಥರ ಆಗಿದೆ. ಇಲ್ಲೇ ಬಿದ್ದಿರೋದು ಬೈಕ್ ಅದು ಕಾಣ್ತಾ ಇದೆ ಬೈಕು. ಕಾರ್ ಇದೆ, ಕಾರಲ್ಲೇ ಅದೇ ಕಾರಲ್ಲಿ ಆಗ್ತಿದೆ ನೋಡಿ. ಚರ್ಚೆ ಮಾಡ್ತಾರೆ, ತಗೊಂಡೋಗೋದು ಬಿಟ್ಟು ಚರ್ಚೆ ಮಾಡ್ತಾರೆ ನೋಡಿ. ಯಾವುದೇ ಲೋಡು ಸೆಟ್ ಆಗಿಲ್ಲ, ಹಾಗಾಗಿ ನೇರವಾಗಿ ಬಂದೆ ಪಾರ್ಕಿಂಗ್. ಮಾಮೂಲಿ ಪೆರ್ಮಾವೂರಲ್ಲಿ ನಿಲ್ಲಿಸುವಂಥ ಪಾರ್ಕಿಂಗಲ್ಲಿ ಗಾಡಿ ಇಟ್ಟಿದ್ದೀನಿ ನೋಡಿ. ಇಲ್ಲಿದೆ ನಮ್ಮ ಗಾಡಿ, ಇದು K27 ಗಾಡಿ, ನಮ್ಮ ಹಾಸನ್ ಪೈಕಿ ಅವ್ರ ಗಾಡಿ ಅದು. ನೋಡೋಣ ಇವತ್ತು ಯಾವ್ದು ಆಗ್ತಾ ಅಂದಾಜು ಕಾಣ್ತಾ ಇಲ್ಲ. ನಾಳೆ ಬೆಳಿಗ್ಗೆ ಯಾವುದಾದ್ರು ಸೆಟ್ ಮಾಡಿ ಹೋಗೋಣ ಅಂತ ಪ್ಲಾನು. ನೋಡುವ ಹೆಂಗೆಲ್ಲ ಆಗುತ್ತೆ ಹಂಗೆ. ಓ, ಟೈರು ಕೆಲಸ ಮಾಡೋಕ್ಕೆ ಬಂದಿರೋದು, ಯಾರು ರೆಡಿ ಹಾಕೋಲ್ಲ, ಪಂಚರ್ ಏನಾದರೂ ಆದರೆ ಇಲ್ಲಿ ಮಾಡ್ತಾರೆ. ನಾವು ಟೀ ಕುಡಿ ಅಂತ ಅಂಗಡಿ ಇದು.
ಆಹಾ, ಕ್ಯಾ ಚಾಯ್ ಹೈ ಭಯ್ಯ? ಚಾಯ್ ಕಿತ್ನಾ ಗಿನ್ತಿ ಕರ್ ರಹೆ ಬಾವ್. ಇದು ಈ ಪಾರ್ಕಿಂಗ್ ಸೌಕಾರ ಬರ್ತಿದ್ದಾರೆ ನೋಡಿ, ಮುಜೀಬ್ ಅಂತ ಹೇಳಿ. ಇವರೇ ಈ ಪಾರ್ಕಿಂಗ್ನ ಸೌಕಾರ. ಪಾರ್ಕಿಂಗಲ್ಲೇ ಇದ್ದೀನಿ, ಯಾವುದೇ ಲೋಡ್ ಸೆಟ್ ಆಗಿಲ್ಲ ಇದುವರೆಗೂ. ನೋಡೋಣ ಯಾವುದಾದ್ರು ಲೋಡ್ ಸೆಟ್ ಆಗುತ್ತೆ. ಪಕ್ಕದಲ್ಲಿ ಹೊಸದಾಗಿ ಅಶೋಕ್ ಲೇಲ್ಯಾಂಡ್ ಬಾಸ್ ಬಂದಿದೆ, ಅದ್ರ ಒಳಗಡೆ ಎಲ್ಲ ಕೂತು ನೋಡೋಣ ಯಾವ ಥರ ಇದೆ ಅಂತೇಳಿ. ನಾನು ಅವ್ರ ಹತ್ರ ಮಾತಾಡಿದೆ. ಹೊಸ ಗಾಡಿ, ಮೂರನೇ ಟ್ರಿಪ್ ಇದು, ರಾಣೆಬೆನ್ನೂರು ಗಾಡಿ. ಬಾಸ್ ನೋಡಿ, 12.5 ಟನ್ ಪಾಸಿಂಗ್ ಅಂತೆ. ನೋಡೋಣ ಯಾವ ಥರ ಇದೆ. ಇವ್ರದ್ದೇ ಗಾಡಿ. ಸೂಪರ್ ಕ್ಯಾಬಿನ್ ಇದು, ಯಾವ ಥರ ಇದೆ ನೋಡಿ. ಇವ್ರು ಮಾತ್ರ ಪಾತ್ರೆ ಗೀತ್ರೆ ಎಲ್ಲ ಇಟ್ಕೊಂಡಿದ್ದಾರೆ, ಅಡುಗೆ ಮಾಡ್ತಾರೆ ಇವರೇ. ಲೇಟೆಸ್ಟ್ ಇದು ಮೂರನೇ ಟ್ರಿಪ್ ಅಲ್ಲಣ್ಣ ನಿಮ್ಮದು? ಎಷ್ಟು ಕಿಲೋಮೀಟ್ರ್?
ಇದು ನಾಲ್ಕನೇ ಟ್ರಿಪ್ಪು.
ನಾಲ್ಕನೇ ಟ್ರಿಪ್ಪಾ?
ಹಾಂ, 12,778 ಕಿಲೋಮೀಟ್ರ್.
ಎಷ್ಟು ಕಿಲೋಮೀಟ್ರ್ ಆಯಿತು? 12,000. ಗುಜರಾತು ಒಂದು, ಒಡಿಸ್ಸಾ
2 ಗುಜರಾತು, 1 ಒಡಿಸ್ಸಾ, ಆಮೇಲೆ 1 ಛತ್ತೀಸ್ಗಢ.
ಎರಡು ಗುಜರಾತಾ? ಹಾಂ,
ಇದು 5ನೇ ಟ್ರಿಪ್ಪು ಬಂದಿರೋದು.
ಓ ಹೌದಾ, ಐದನೇ ಟ್ರಿಪ್ಪು.
ಹ್ಞೂ
ಅಣ್ಣ ಸ್ಟಿಂಗ್ ಕುಡಿಬೇಡಿ ಅಣ್ಣ, ಅದು ಮೊನ್ನೆ
ಹ್ಞೂ ಸುಮ್ಮನೆ ಹಂಗೆ ಸುಮ್ಮನೆ ಕುಡಿತಿದ್ದೆ, ಜಾಸ್ತಿ ಕುಡಿಯಲ್ಲ ಯಾವಾಗ.
ಅದೆಲ್ಲ ಹಂಗಲ್ಲ, ಮೊನ್ನೆ ಒಂದು ವೀಡಿಯೋದಲ್ಲಿ ನೋಡಿದೆ, ಒಳ್ಳೇದಲ್ಲ ಅಂತೆ.
ಹಾಂ,
ಓ, ಇದು ಸಿಸ್ಟಮ್ ಎಲ್ಲ ಹಿಂಗೆ ಕೊಟ್ಟಿದ್ದಾರಲ್ಲ, ಶೋರೂಮ್ ಸಿಸ್ಟಮ್.
ಇದೆಲ್ಲ ಶೋರೂಮ್ ಸಿಸ್ಟಮ್ ಇದು.
ಒಳಗಡೆ ಏನು ನೀವು ರೆಡಿ ಮಾಡಿಸಿಲ್ಲ
ಏನೂ ಮಾಡಿಸಿಲ್ಲ ನಾವು, ಒಳಗಡೆ ಎಂಥದ್ದು ಮಾಡಿಸಿಲ್ಲ.
ನೋಡಿ. ಇದು ಅಪ್ಡೇಟ್ ಎಲ್ಲ ಓನರ್ ಮೊಬೈಲಿಗೆ ಬರುವಂಥ ಇದು. ಇದರಲ್ಲಿ ಇದು ಇಲ್ಲಿ ಕೊಟ್ಟಿದ್ದಾರೆ, ನಮ್ಮದ್ರಲ್ಲಿ ಮಾತ್ರ ಡ್ಯಾಶ್ ಒಳಗಡೆ ಕೊಟ್ಟಿದ್ದಾನೆ, ಡ್ಯಾಶ್ ಕೆಳಗಡೆ ಕೊಟ್ಟಿದ್ದಾನೆ.
ಹಾಂ,
ಡ್ಯಾಶ್ ಎಲ್ಲ ಸಖತ್ತಾಗಿದೆ, ಫ್ರಂಟು ಕ್ಲಿಯರಾಗಿ ನಿಮ್ಗೆ ಕಾಣುತ್ತೆ ಅಲ್ಲ, ಈ ಥರ ಇಲ್ಲಿ ತನಕ ಕಾಣುತ್ತೆ.
ಹ್ಞೂ ಸ್ಟಾರ್ಟ್ ಮಾಡಲಾ?
ಸ್ಟಾರ್ಟ್ ಮಾಡಿ ಅಂತ. AC ಯಾವ ಥರ?
ಇವಾಗ ಡೀಸೆಲ್ ಇಷ್ಟೈತಲ್ಲ, ಇವಾಗ
ಹ್ಞೂ, ಎಷ್ಟು ಕಿಲೋಮೀಟ್ರ್ ಓಡ್ಬೋದು ಅಷ್ಟು ಡೀಸೆಲಲ್ಲಿ?
ಇವಾಗ
ಹ್ಞೂ ಹಾಂ ಹ್ಞೂ ಬರ್ತಾ
ಇವಾಗ ಬಿದ್ದಿದೆ ಅದು ರೀಸರ್ಗೆ ಡೀಸೆಲ್ ಸಿಗ್ನಲ್ ಇವಾಗ ಬಿದ್ದಿದೆ. ಇಲ್ಲಿ ಬರ್ತಾ ಸಿಗ್ನಲ್ ಬಿದ್ದು ಒಂದು 10 ಕಿಲೋಮೀಟ್ರ್ ಬಂತಷ್ಟೇ.
ಹ್ಞೂ
ಇವಾಗ ಬಿದ್ದೈತಲ್ಲ, ಈಗ ಎಂಟಿ ಗಾಡಿ ಹೊಡೆದ್ರೆ 350 ಕಿಲೋಮೀಟ್ರ್ ಹೋಗುತ್ತೆ ಪಕ್ಕ.
ಪಕ್ಕ MT.
ಲೋಡ್ ಗಾಡಿ 350ರಿಂದ 400 ಕಿಲೋಮೀಟ್ರ್ ಹೋಗುತ್ತೆ ಎಂಟಿ ಗಾಡಿ.
ಹ್ಞೂ ಹ್ಞೂ
ಲೋಡ್ ಗಾಡಿ ಹೊಡೆದ್ರೆ 250 ಕಿಲೋಮೀಟ್ರ್ ಹೋಗುತ್ತೆ.
ಕನ್ಫರ್ಮ್.
ಹಾಂ, ಈಗ ರೆಡಿ ಬಂದಮೇಲೆ ಅಷ್ಟು ಹೋಗುತ್ತೆ.
ಹ್ಞೂ ಹ್ಞೂ
350 ಲೀಟ್ರ್ ಟ್ಯಾಂಕ್ ಇದು.
350 ಲೀಟ್ರ್ ಟ್ಯಾಂಕಿ. ಹಾಂ, ಹಂಗಾಗಿ ಹೋಗ್ಬೋದು ಅಲ್ಲಿ.
ಹಾಂ, 350 ಲೀಟ್ರ್ ಟ್ಯಾಂಕು. ಇವಾಗ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ, AC ಕೊಟ್ಟಿದ್ದಾರಲ್ಲ,
ಹ್ಞೂ, AC ಎಲ್ಲ ಹೆಂಗೆ ಬರುತ್ತೆ ನೋಡಿ. ಜಾಸ್ತಿ ಇಟ್ಕೊಂಡಿದ್ದೀನಿ.
ಸ್ಮೂತು. ಹ್ಞೂ, ಇಲ್ಲೇ ಬಟನ್ ಇಲ್ಲೇ ಕೊಟ್ಟಿದ್ದಾರೆ.
ಹಾಂ, ಇದು ಇವಾಗ ಆನ್ ಮಾಡಿಲ್ಲ, ಈಗ ಬ್ಲೋವರ್ ಅಷ್ಟೇ ಬರುತ್ತೆ, ಗಾಳಿ ಗಾಳಿ ಮಾತ್ರ.
ಹಾಂ ಹಾಂ, ಬ್ಲೋವರ್ ಗಾಳಿ ಮಾತ್ರ ಬರೋದು.
ಇವಾಗ ಈ ಬಟನ್ ಆನ್ ಮಾಡಿದರೆ ಲೈಟಾಗಿ AC ಬರುತ್ತೆ ಈ ಬಟನ್.
ಹ್ಞೂ, ಲೈಟಾಗಿ. ಹಾಂ
ಹಾಂ, ಈಗ RPM ಎಷ್ಟು 8ಕ್ಕಿತ್ತು.
ಹಾಂ
AC ಗಾಡಿ ಸ್ಟಾರ್ಟ್ ಇದ್ದಾಗ ನಿಲ್ಲಿಸಿದಾಗ RPM 10ಕ್ಕೆ ಬರುತ್ತೆ AC ಅನ್ನೋದ್ರೆ.
ಹಾಂ, AC ಏನಾದರೆ 10ಕ್ಕೆ ಬರುತ್ತಾ?
2 ಪಾಯಿಂಟ್ RPM ಜಾಸ್ತಿ, 2 ಪಾಯಿಂಟ್ ಜಾಸ್ತಿ ಆಗುತ್ತೆ.
ಹಾಂ, 2 ಪಾಯಿಂಟ್, ಹಾಂ 2 ಪಾಯಿಂಟ್ ಮಾತ್ರ ಜಾಸ್ತಿ ಆಗೋದು. ಹ್ಞೂ ಹ್ಞೂ ಹ್ಞೂ
ಇವಾಗ ಲೈಟ್ ಆಗೈತೆ AC.
ಹ್ಞೂ ಹ್ಞೂ
ಹೈ ಬೇಕಂದ್ರೆ, ನಮ್ಗೆ ಜಾಸ್ತಿ ಕೋಲ್ಡ್ ಬೇಕಂದ್ರೆ ಹಾಕಿದ್ರೆ ಫುಲ್ ಕೋಲ್ಡ್ ಬರುತ್ತೆ.
ಹಾಂ ಹಾಂ ಇದು ಹಾಕಿದರೆ, ಹಾಂ, ಇದು ಹಾಕಿದರೆ ಹೈ.
ಹಾಂ, ಇದು ಹೈ.
ಹಾಂ,
ಇದು ಹಾಕಿದ್ರೆ ನಾರ್ಮಲ್, ಸ್ವಲ್ಪ ಸ್ವಲ್ಪ ಕಮ್ಮಿ.
ಇದು ಒಳ್ಳೆ ನಾರ್ಮಲಲ್ಲೇ ಒಳ್ಳೆಯದಿದೆ.
ಹಾಂ, ನಾರ್ಮಲಲ್ಲಿ ಒಳ್ಳೆ.
ಹಾಂ, ನಾರ್ಮಲಲ್ಲೇ ಒಳ್ಳೆಯದಿದೆ.
ಹಾಂ, ಇದರಲ್ಲಿ ಸ್ವಲ್ಪ ಜಾಸ್ತಿ ಕೋಲ್ಡ್ ಬರುತ್ತೆ, ಸ್ವಲ್ಪ ಬೇಗ ಕೋಲ್ಡ್.
ಹ್ಞೂ ಹ್ಞೂ ಹಾಂ, ಹಗ್ಲೊತ್ತೆಲ್ಲ ಹೋಗ್ಬೇಕಾದ್ರೆ ಹೈ ಹಾಕೊಂಡು ಹೋಗ್ಬೇಕು.
ನಾವು ಹೆಂಗೆ ಮಾಡ್ತೀವಿ ಅಂದರೆ, ಇವಾಗ ಗಾಡಿ ಸ್ಟಾರ್ಟ್ ಮಾಡಿದ್ವಿ ಅಂದರೆ, ಸ್ಟಾರ್ಟ್ ಮಾಡಿ ಒಂದು 10 ಕಿಲೋಮೀಟರ್ ಹೋಗೋ ತನಕ ಇದು ಎರಡು ಪಾಯಿಂಟಲ್ಲಿ ಹಾಕ್ತೀನಿ, ಹೈಯಲ್ಲಿ ಇಡ್ತೀನಿ.
ಹಾಂ ಹಾಂ ಹಾಂ, ಹೈಯಲ್ಲಿ ಇಡೋದು. ಹಾಂ ಹಾಂ ಹಾಂ
ಹಾಂ, ಆಮೇಲೆ ಏನೈತಲ್ಲ, ಆಮೇಲೆ ಫುಲ್ ಕೋಲ್ಡ್ ಕೋಲ್ಡ್ ಆಗಿಬಿಡ್ತೈತೆ ಒಳಗಡೆ.
ಅಲ್ಲ,
ಆ ನಂತರ ಇದು ಹೈ ಆಫ್ ಮಾಡಿಬಿಟ್ಟು ಇದೇನಿದೆಯಲ್ಲ, ಒಂದೇ ಪಾಯಿಂಟ್ AC ಹಾಕತ್ತೀನಿ ರನ್ನಿಂಗ್.
ರನ್ನಿಂಗಲ್ಲಿ ಒಂದೇ ಪಾಯಿಂಟಿಗೆ ಸರ್
ಒಂದೇ ಪಾಯಿಂಟ್ AC ಸಾಕು. ಒಟ್ಟು ಜಾಸ್ತಿ ಹೀಟ್ ಆಗಲ್ಲ, ಎಂಥದಿಲ್ಲ, ಕೂಲಾಗೇ ಇರುತ್ತೆ ಒಳಗಡೆ.
ಅಲ್ಲ.
ಹಾಂ, ಇವಾಗ ಹಿಂಗೆ ಒಂದು 2 ನಿಮಿಷ ಬಿಟ್ಟರೆ ಸಾಕು ಫುಲ್ಲು.
ಒಪ್ಪೋ ನಾನು ಎಷ್ಟು ನೋಡಿ, ಕೈಯಲ್ಲಿ ಬೆವರಿದೆ ನೋಡಿ.
ಹಾಂ, ಇವಾಗ ಒಂದು 2 ನಿಮಿಷ ನೋಡಿ.
2 ನಿಮಿಷದಲ್ಲಿ ಯಾವ ಥರ ಆಗುತ್ತೆ ನೋಡೋಣ. ಕೋಲ್ಡ್ ಇದೆ ಅಂತೆ, ಕೈ ಫುಲ್ ಬೆವರ್ದಿದೆ ನೋಡಿ. ಯಾಕಂದರೆ ಫಸ್ಟ್ ಬಂದಾಗ AC ಹಾಕಿರಲಿಲ್ಲ, ಹಂಗೇನೋ ಕೂತಿದ್ವಿ.
ಹಾಂ.
ನೋಡ, 2 ನಿಮಿಷ ಬಿಟ್ಟು ಯಾವ ಥರ ಇದೆ ನೋಡೋಣ. 1 ನಿಮಿಷಕ್ಕೆ ಮುಂಚೆ ನನ್ನ ಕೈಯಲ್ಲಿ ಫುಲ್ಲು ಬೆವರಿತ್ತು ನೋಡಿ. ಇವಾಗ AC ಎಷ್ಟು ಪವರ್ ಇದೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಒಂದು ಪವರ್ ಇದೆ ಇದಕ್ಕೆ. ಹತ್ರ ಕೂತಿದ್ದೀನಿ, ಯಾವುದೇ ಒಂದು ಲೋಡ್ ಇದುವರೆಗೂ ಸೆಟ್ಟಾಗಿಲ್ಲ. ಬಂದ ಲೋಡಿಗೆ ಬಾಡಿಗೆ ಕಮ್ಮಿ, ತಗೊಂಡೋಗಿ ಏನೂ ವರ್ಕೌಟ್ ಆಗಲ್ಲ. ಅದಕ್ಕೆ ಆಫೀಸ್ ಹತ್ರ ಸುಮ್ಮನೆ ಕೂತಿದ್ದೀನಿ, ಯಾವುದಾದ್ರೂ ಲೋಡ್ ಬಂದರೆ ನೋಡೋಣ ಅಂತೇಳಿ. ಹೈದ್ರಾಬಾದಿಗೆ ಒಂದು ಲೋಡಿತ್ತು, ರೇಟ್ ಕಮ್ಮಿ ಆಯಿತು. ಆಮೇಲೆ ಹೋಗಿ ಏನಾದರೂ ಉಳಿಬೇಕಲ್ಲ, ಏನು ಉಳಿದಿಲ್ಲ ಅಂದರೆ ಸುಮ್ಮನೆ 1200 1300 ಕಿಲೋಮೀಟ್ರ್ ಓಡಿಸಿ ಏನು ಪ್ರಯೋಜನ? 1500 ಕಿಲೋಮೀಟ್ರಿಗೆ 30,000 ಬಾಡಿಗೆ ಹೇಳ್ತಾರೆ. ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ನೀವೇ ಲೆಕ್ಕಾಚಾರ ಹಾಕಿ ಗೊತ್ತಾಗತ್ತಲ್ಲ. ಅದಕ್ಕೆ ಯಾವುದೇ ಲೋಡ್ ಆಗಿಲ್ಲ, ನೋಡೋಣ. ಇವತ್ತಿದ್ದ ಕತೆ ಗೋವಿಂದ, ಯಾವಾಗ ಲೋಡ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾಳೆ ನೋಡಬೇಕು, ನಾಳೆ ಏನಾದರೂ ಮಾಡಬೇಕು. ನಿಮ್ಮ ಪ್ರೀತಿ ಸಹಕಾರ ಸದಾ ಹಿಂಗೇನೆ ಇರಲಿ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.